ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇವತ್ತು ಸಹ ನಾವು ಸಭೆಯಾಗಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ದೇವರು ಏನೆಲ್ಲ ಕಾರ್ಯಗಳನ್ನ ಮಾಡ್ತಾರೆ, ಆಶೀರ್ವಾದಗಳು ಉಂಟಾಗ್ತದೆ ಎಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೇವೆ. ನೀವು ಈ ಮೆಸೇಜ್ ಅನ್ನ ನೀವು ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ.
ಪಕ್ಕನೆ ಏನೋ ಒಂದು ಕಾರ್ಯ ಉಂಟಾಗುತ್ತೆ ನೋಡಿ. ಅಲ್ಲಿ ಪೇತ್ರ ಮಲಗಿರ್ತಾನೆ, ಆದರೆ ಸಭೆಯವರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಸೊ ಪೇತ್ರ ನೆನೆಸದ ಸಂದರ್ಭದಲ್ಲಿ ಅಲ್ಲಿ ಪಕ್ಕನೆ ಏನಾಗುತ್ತೆ? ದೇವದೂತ ಬರ್ತಾನೆ. ಹಾಗಾದ್ರೆ ಸಭೆಯವರು ಪ್ರಾರ್ಥನೆ ಮಾಡಿದಾಗ ಪಕ್ಕನೆ ದೇವದೂತರಿಂದ ಕೆಲವು ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯುತ್ತದೆ ಎಂಬುದಾಗಿ ನಾವೇನ್ ಮಾಡಬೇಕು? ಅರ್ಥ ಮಾಡ್ಕೊಳ್ಬೇಕು. ಕೆಲವು ಕಾರ್ಯಗಳು ನಿಮಗೆ ನಡೀಲೇ ಇಲ್ಲ, ಭಯಪಡಬೇಡಿ. ಇಂಥ ಪ್ರಾರ್ಥನೆಗೆ ಅಟೆಂಡ್ ಆಗಿರುವಂಥ ಎಲ್ಲ ದೇವ ಮಕ್ಕಳು, ಇದುವರೆಗೂ ನೀವು ಕಟ್ಟಲ್ಪಟ್ಟಿದ್ದೀರಾ. ಸಡನ್ಲಿ ನಿನ್ನ ಕಾಲ ನಿನಗೆ ನಿನ್ನ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ಅಲ್ಲೆಲೂಯಾ. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ನಿನ್ನ ಜೀವನದಲ್ಲಿ ಏನು ನೆಗೆಟಿವ್ ನಡೀತಾ ಇದೆಯೋ ಪ್ರಿಯ ದೇವರ ಮಕ್ಕಳೇ, ಸಡನ್ಲಿ ದೇವರ ಕಾರ್ಯ ಮಾಡ್ತಾರೆ. ಆದ್ರಿಂದ ಇಂಥ ಒಂದು ಸಭೆಯ ಪ್ರಾರ್ಥನೆಯಲ್ಲಿ ಒಂದ್ ವೇಳೆ ಕೆಲವು ಕಾರ್ಯಗಳನ್ನ ನೀವು ಎಲ್ಲರ ಮುಂದೆ ಹೇಳಕ್ಕಾಗದೆ ಇರ್ಬೋದು, ನಿಮ್ಮ ಹೃದಯದಲ್ಲಿ ನೀವೇನ್ ಮಾಡ್ರಿ, ಹನ್ನಳ ಹಾಗೆ ಕೆಲವು ಕಾರ್ಯಗಳನ್ನ ನೀವೇನ್ ಮಾಡ್ರಿ, ನಿಮ್ಮ ನಾಲಿಗೆ ಮಾತ್ರ, ನಿಮ್ಮ ಬಾಯಿ ಮಾತ್ರ ಅಲ್ಲಾಡ್ಲಿ, ದೇವ್ರ ಮುಂದೆ ಹೇಳ್ತಾರ್ರಿ, ಪಕ್ಕನೆ ದೇವರು ಒಂದು ಕಾರ್ಯ ಮಾಡ್ತಾರೆ. ನೀವು ನೆನೆಸದ ಸಂದರ್ಭದಲ್ಲಿ ಪಕ್ಕನೆ ದೇವರು ನಿಮಗೊಂದು ಕಾರ್ಯವನ್ನ ದೇವರು ಮಾಡೇ ಮಾಡ್ತಾರೆ. ಕೆಲವರ ಜೀವಿತದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಆಗದೆ ಇರುವಂತ ಸರಪಣಿಗಳು ಅವೆಲ್ಲ ಕಳಚಿ ಬಿದ್ದು ಹೋಗ್ತದೆ. ಪ್ರಿಯರೇ, ನಿಮ್ಮನ್ನ ಸೈತಾನ್ ಕಟ್ಟಿರ್ಬೋದು, ನೀವು ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ, you cannot proceed, ನೀವು ಮುಂದುವರಿಯಕ್ಕೆ ಆಗ್ತಾ ಇಲ್ಲ, ನೀವು ಮುಂದೆ ಹೋಗಕ್ ಆಗ್ತಾ ಇಲ್ಲ. Don't worry. As the church prays, church ಪ್ರಾರ್ಥನೆ ಮಾಡುವಾಗ ಪ್ರಿಯ ದೇವರ ಮಕ್ಕಳೇ, ಸಡನ್ಲಿ ಪಕ್ಕನೆ ದೇವದೂತ ಬಂದಾಗ ಅಲ್ಲಿ ಸೈತಾನು ಏನೇನು ಚೈನ್ಸ್ಗಳು ಹಾಕಿದಾನೋ ಅದೆಲ್ಲ ಕಳಚಿ ಬೀಳ್ತದೆ, ಅದೆಲ್ಲ ಕಳಚಿ ಬೀಳ್ತದೆ. ನೀವು ಮುಂದೆ ಹೋಗ್ತೀರಾ. ನೀವು ನೆನೆಸದಂಥ ಅಭಿವೃದ್ಧಿಯನ್ನ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಪ್ರೊಫೆಷನಲ್ಲಿ, ನಿಮ್ಮ ಜೀವಿತದಲ್ಲಿ ನೀವು ಕಾಣ್ತೀರಾ ಪ್ರಿಯರೇ. ಸೊ ಪಕ್ಕನೆ ನೀವು ಕೆಲವು ಕಾರ್ಯಗಳನ್ನ ಈ ವಾರದಲ್ಲಿ ನೀವು ಕಾಣಕ್ ಹೋಗ್ತೀರಾ, ಈ ತಿಂಗಳಲ್ಲಿ ನೀವು ಕಾಣಕ್ ಹೋಗ್ತೀರಾ, ಈ ವರ್ಷದಲ್ಲಿ ನೀವು ಕಾಣಕ್ ಹೋಗ್ತೀರಾ. Don't worry, don't be looking to those chains that Satan has bound you. ಸೈತಾನು ಯಾವ ಯಾವ ಚೈನ್ಗಳನ್ನ ನಿಮ್ಗೆ ಹಾಕಿದಾನೋ ಪ್ರಿಯ ದೇವರ ಮಕ್ಕಳೇ, ಅದನ್ನ ನೋಡ್ಕೊಂಡು ನೀವು ಕುಳಿತುಕೊಂಡು ಅಳಬೇಡಿ. ಬದಲಾಗಿ ನಿಮಗೆ ದೇವರು ಕೊಟ್ಟಂತ ವಾಗ್ದಾನಗಳನ್ನು ಕೀಪ್ ಕ್ಲೇಮಿಂಗ್ those promises. ದೇವರು ನಿಮ್ಗೆ ಕೊಟ್ಟಿರುವಂತ ವಾಗ್ದಾನಗಳನ್ನ ನೀವೇನು ಮಾಡ್ರಿ, ಇಟ್ಕೊಂಡು ಮಲಗಿರಿ, ಚೆನ್ನಾಗಿ ನೀವು ನಿದ್ದೆ ಮಾಡಿ. Something good is going to happen to me today. ಇವತ್ತೇನೋ ಒಂದು ಒಳ್ಳೆ ಕಾರ್ಯ ನನ್ನ ಜೀವಮಾನದಲ್ಲಿ ನಡೀತದೆ ಎಂಬುದಾಗಿ ಪ್ರಿಯ ದೇವರ ಮಕ್ಕಳೇ, ನೀವು ಯಾವಾಗ ನೀವು ನಂಬಿಕೆಯಿಂದ ನೀವು ಹೇಳ್ತೀರೋ ಪಕ್ಕನೆ ನೀವು ಮುಂದಕ್ಕೆ ಹೋಗಕ್ಕಾಗದೇ ಇರುವಂತಹ ಸರಪಣಿಗಳು ಕಳಚಿ ಬಿದ್ದು ದೇವದೂತ ನೆಕ್ಸ್ಟ್ ಏನ್ ಮಾಡ್ತಾನೆ ನೋಡಿ, 8 ಮತ್ತು 9ನೇ ವಚನ, Acts chapter 12 verse 8 and 9, ಅಪೊಸ್ತಲ ಕೃತ್ಯ 12 8 ಮತ್ತೆ 9ನೇ ವಚನವನ್ನ ನಾವು ನೋಡೋಣ.
ಆ ದೂತನು ಅವನಿಗೆ, ನಡುಕಟ್ಟಿಕೊಂಡು ನಿನ್ನ ಕೆರೆಗಳನ್ನು ಮೆಟ್ಟಿಕೋ ಎಂದು ಹೇಳಲು ಅವನು ಹಾಗೆ ಮಾಡಿದನು. ನಿನ್ನ ಮೇಲಂಗಿಯನ್ನು ಹಾಕಿಕೊಂಡು ನನ್ನ ಹಿಂದೆ ಬಾ ಅಂದನು.
9ನೇ ವಚನ.
ಅವನು ಹೊರಗೆ ಬಂದು ಆ ದೂತನ ಹಿಂದೆಯೇ ಹೋಗುತ್ತಾ ದೂತನ ಮೂಲಕವಾಗಿ ನಡೆದ ಸಂಗತಿ ನಿಜವಾದದ್ದೆಂದು ತಿಳಿಯದೆ ತಾನು ನೋಡಿದ್ದು ಕನಸು ಎಂದು ನೆನೆಸಿದನು.
ಪ್ರಿಯ ದೇವರ ಮಕ್ಕಳೇ, ನೀವು ಸಭೆಯಾಗಿ ಪ್ರಾರ್ಥನೆ ಮಾಡುವಾಗ, ಸಭೆಯವರು ನಿಮಗಾಗಿ ಪ್ರಾರ್ಥನೆ ಮಾಡುವಾಗ, ಸಭೆಯಾಗಿ ನೀವು ಇಂಥ ಪ್ರಾರ್ಥನೆಗಳಲ್ಲಿ ನೀವು ಇನ್ವಾಲ್ವ್ ಆಗುವಾಗ, ನೀವು ಮತ್ತೊಬ್ಬರಿಗಾಗಿ ನೀವು ಪ್ರಾರ್ಥನೆ ಮಾಡುವಾಗ, ಪ್ರಿಯ ದೇವರ ಮಕ್ಕಳೇ, ಸಭೆ ನಿಮಗಾಗಿ ಪ್ರಾರ್ಥನೆ ಮಾಡುವಾಗ ಏನಾಗುತ್ತೆ ಗೊತ್ತಾ? ನಿಮಗೆ ದೇವರು ಕನಸುಗಳನ್ನು ಕೊಡ್ತಾರೆ. God will give you dream. ದೇವರು ನಿಮಗೆ ಕನಸುಗಳು ಕೊಡ್ತಾರೆ. ಯಾರಾದರೂ ನೋವಿನಲ್ಲಿದ್ದಾರಾ? ಏನು ಹೇಳಬೇಡಿ ದಯವಿಟ್ಟು. ಸುಮ್ಮನೆ ಏನು, just don't talk anything. ನಿಮಗೆ ಆಗದೆ ಇರೋರ್ಗೂ ಏನಾದರೂ ಆಗಿರ್ಬೋದಾ? Don't talk anything, don't just talk. ಯೋಬನಿಗೆ ನಡುನೆತ್ತಿಂದ ಅಂಗಾಲಿನವರೆಗೂ ಅವನಿಗೆ ಆ ವೇದನೆ ಉಂಟಾದಾಗ ಅವನ ಸ್ನೇಹಿತರು ಬಂದು ಮಾತಾಡಿದ್ರು. ಫ್ರೆಂಡ್ಸ್ ಮಾತಾಡಬಾರ್ದಾಗಿತ್ತು, ಅವ್ರು ದೇವ್ರ ಮುಂದೆ ಅಪರಾಧಿಗಳಾದರು. ನಮ್ಮ ಹ್ಯೂಮನ್ ಬೀಯಿಂಗ್ನ ಒಂದು, ಮನುಷ್ಯನ ಒಂದು ಗುಣ ಏನಂತಂದ್ರೆ, ನಾವು ಚೆನ್ನಾಗಿದ್ದು ಬೇರೆಯವ್ರಿಗೆ ನೋವು ಉಂಟಾದಾಗ ಏನಾದರೂ ಒಂದು ಮಾತಾಡ್ತೀವಿ, that is wrong. ಯಾಕಂದ್ರೆ ನೀನು ಮನುಷ್ಯನೇ, ಒಂದಲ್ಲ ಒಂದಿನ ನೀನು ನೋವಲ್ಲಿ ಆದೋಗ್ತೀಯ, ಆವಾಗಲೇ ನಿನ್ಗೆ ಗೊತ್ತಾಗೋದು. ಅವನವನ ನೋವು ಅವನವನಿಗೆ ಗೊತ್ತಾಗೋದು. ಆದ್ರಿಂದ ಯಾರಿಗೆ ಏನಾದರೂ ನೋವು ಬರಲಿ, ಒಂದು ಪಿಟಕ್ ಪಟಿಕ್ ಮಾತಾಡಬೇಡಿ. ಯಾಕಂದ್ರೆ ನೀನು ಮಾತಾಡಿದ್ರೆ ನೀನು ಆ ವೇದನೆಯಲ್ಲಿ ನೆಕ್ಸ್ಟು ನೀನು ಆ ಲಿಸ್ಟಲ್ಲಿ ಇದೆಯಾ ಅಂತ ನೆನೆಸ್ಕೊ.
ಯಾರೇ ಇರ್ಬೋದು ಪ್ರಿಯರೇ, ಅವ್ರಿಗೆ ಏನೇ ನೋವಿದ್ರು don't utter a word. ಒಂದು ವೇಳೆ ಯಾರೂ ಇಲ್ಲ ಅಂತ ನೀನು ಹೇಳ್ಬೋದು, ನೀನು ಹೇಳೋದನ್ನ ದೇವರು ಕೇಳಿಸ್ಕೊಳ್ತಾ ಇದ್ದಾರೆ. Yes, be very careful, don't condemn, help. So ಹೀಗಾಗಿ ನೋವಿನಲ್ಲಿ ಇರೋಂಥವ್ರಿಗೆ ನಾವೇನು ಮಾಡೋಣ? ಬಲಪಡಿಸೋಣ. ಈಗ ಇಲ್ಲಿ ಪೇತ್ರ ಅವನು ಚೈನ್ ಹಾಕಿದ್ದಾರೆ. ಈಗ ಅವನಿಗೆ ಚೈನ್ ಬಿಚ್ಚೋಗುತ್ತೆ. ಮಾತ್ರವಲ್ಲದೆ ದೇವದೂತ ಬಂದು ಅವನಿಗೆ ಏನು ಹೇಳ್ತಾನಂದ್ರೆ, ನಡುಕಟ್ಟಿಕೊಂಡು ನಿನ್ನ ಕೆರಗಳನ್ನು ಮೆಟ್ಟಿಕೋ, ನಿನ್ನ ಮೇಲಂಗಿಯನ್ನು ಹಾಕಿಕೋ, ನನ್ನ ಹಿಂದೆ ಬಾ ಅಂತಾನೆ. ಆಗ ಪೇತ್ರ ಹೊರಗೆ ಬರ್ತಾನೆ, ಆ ದೂತನ ಹಿಂದೆಯೇ ಹೋಗ್ತಾನೆ. ನಡೆದದ್ದು ಜಸ್ಟ್ ಒಂದು ಕನಸು ಅಂತ ನೆನೆಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ದೇವರು ಈ ದಿನಗಳಲ್ಲಿ ನಿಮಗೆ ಒಂದು ಕನಸನ್ನು ಕೊಡ್ತಾರೆ. God will give you a dream. Hold on to the dream. ಆ ಕನಸನ್ನ ನೀವು ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ ಪ್ರಿಯರೇ. ಯಾಕಂದ್ರೆ ದೇವ್ರು ಕೊಡುವಂತ ಆ ಕನಸು ಒಂದು ವೇಳೆ ನಿನಗೆ ಅರ್ಥ ಆಗದೆ ಇರ್ಬೋದು, ಆದ್ರೆ ಆ ಕನಸು ಖಂಡಿತವಾಗಿ ನಿನಗೆ ನೆರವೇರ್ತದೆ. ಅಲ್ಲೆಲೂಯಾ. ಯೋಸೇಫನಿಗೆ ದೇವರು ಕನಸು ಕೊಟ್ಟರು, ಆದ್ರೆ 13 ವರ್ಷ ಅವನೇನ್ ಮಾಡ್ಬೇಕಾಯ್ತು? ಜೈಲಿನಲ್ಲಿ ಇರಬೇಕಾಯ್ತು. Everything was happening opposite. ಎಲ್ಲವೂ ಅವನಿಗೆ ತದ್ವಿರುದ್ಧವಾಗಿ ನಡೀತಾ ಇದೆ. But he did hold on to the dream. ಯೋಸೆಫನಿಗೆ ಎಷ್ಟೆಲ್ಲ ಕಾರ್ಯಗಳು ಆಪೋಸಿಟ್ ಆಗಿ ನಡೆದ್ರು ಸಹ ಅವನಿಗೆ ದೇವರು ಯಾವ ಕನಸನ್ನು ಕೊಟ್ಟಿದ್ರೋ ಅವನು ಅದನ್ನ ಅದೇ ರೀತಿಯಲ್ಲಿ. ಯಾಕೆ ದೇವರು ಕನಸು ಕೊಡ್ತಾರೆ ಅಂದ್ರೆ, ನೀವು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಗುರಿಯಲ್ಲಿ ನೀವು ಮುಟ್ಟಬೇಕಾದ ರೀತಿಯನ್ನ ದೇವರ ಕನಸಿನಲ್ಲಿ ಇಟ್ಟಿರ್ತಾರೆ. ಅಲ್ಲೆಲೂಯಾ. ದೇವರ ಕನಸಲ್ಲಿ ಇಟ್ಟಿರ್ತಾರೆ. ನೀನು ಇಲ್ಲಲ್ಲ ಇರೋದು, ನೀನು ಅಲ್ಲಿರೋದು. ಯೋಸೆಫನಿಗೆ ದೇವರು ಹೇಳ್ತಾ ಇದ್ದಾರೆ, ಯೋಸೆಫ, ನೀನ್ ಬಾವಿಯಲ್ಲ ಇರೋದು, ನೀನು ಸಿಂಹಾಸನದ ಮೇಲೆ ಇರೋದು. Not in the pit, but in the palace. Hallelujah. ಪ್ರಿಯ ದೇವರ ಮಕ್ಕಳೇ, ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಎಲ್ಲಿದ್ದೀರೋ ಗೊತ್ತಿಲ್ಲ. ದೇವರು ಹೇಳ್ತಾ ಇದ್ದಾರೆ, ಇವತ್ತು ನಿಮ್ಗೆ ಹೇಳ್ತಾ ಇದ್ದಾರೆ, ನೀನು ಈ ಒಂದು ಸನ್ನಿವೇಶದಲ್ಲಿ ನೀನು ಇರೋದಲ್ಲ ಮಗನೇ ಮಗಳೇ, ನೀನು ಅಲ್ಲಿರ್ಬೇಕು. ಎಲ್ಲ ಕೈ ಚಪ್ಪಾಳೆ ತಟ್ರಿ. ನೀನು ಅಲ್ಲಿರ್ಬೇಕು. You are not supposed to be in the pit, but in the palace.
ಈ ದಿನ ಈ ಮೆಸೇಜ್ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಕರ್ತನು ನಿಮ್ಮನ್ನು ಬಲಪಡಿಸಲಿ, ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ಸ್ವಾಮಿ, ಸಭೆಯಾಗಿ ಪ್ರಾರ್ಥನೆ ಮಾಡೋದ್ರಿಂದ, ಒಂದಾಗಿ ಪ್ರಾರ್ಥನೆ ಮಾಡೋದ್ರಿಂದ, ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ಏನೆಲ್ಲ ಆಶೀರ್ವಾದ ಇರುತ್ತೆ ಎಂಬುದಾಗಿ ನಮ್ಮೊಂದಿಗೆ ನೀವು ಮಾತನಾಡಿದ್ದೀರಾ. ಅದೇ ರೀತಿ ಕುಟುಂಬಗಳಲ್ಲಿಯೂ ಸಭೆಗಳಲ್ಲಿಯೂ ಒಂದತ್ವ ಕೊಡು. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.